ಡಾಕ್ಟರ್ ಮನಮೋಹನ್ ಸಿಂಗ್ ರವರ ನಿಧನದ ಸುದ್ದಿ ಕೇಳಿ ನಮಗೆಲ್ರಿಗೂ ಭಾಳ ದುಃಖ ಆಗಿದೆ. ಯಾಕೆ ಮತ್ತು ಅವರ ಒಂದು ಆರೋಗ್ಯ ಸರಿ ಇರಲಿಲ್ಲ ಅಂತ ಗೊತ್ತಿದ್ದರೂ ಕೂಡ ಅವರ ಒಂದು ಏನು ಯಾವ ರೀತಿಯಾಗಿ ಅವರ ಜೀವನ ಚರಿತ್ರೆ ಇದೆ ಅದು ನಾವು ನೋಡಿದಾಗ ನಿಜವಾಗಲೂ ಅತ್ಯಂತ ಪ್ರೇರಣೀಯವಾದಂಥ ಒಂದು ಜೀವನ ಚರಿತ್ರೆ ಅವರು. ಮತ್ತು ಈ ದೇಶ ಕಂಡಂಥ ಮಹಾನ್ ಸುಧಾರಕ ಮತ್ತು ದೇಶದ ದಿಕ್ಕನ್ನು ಬದಲಾಯಿಸಿದ ಒಬ್ಬ ನಾಯಕ. 91ನೇ ಏನು ಆರ್ಥಿಕ ಸುಧಾರಣೆಗಳಾಯಿತು PV Narasimha Rao ಪ್ರಧಾನಮಂತ್ರಿ ಆಗಿದ್ದಾಗ, ಅವಾಗ ಇವರು ವಿತ್ತ ಸಚಿವರಾಗಿ, ಅದ್ರ ಹಿಂದೆ ಅವರು ಅಪಾರ ಅನುಭವ ಹೊಂದಿದ್ರು. ರಿಸರ್ವ್ ಬ್ಯಾಂಕಿನ ಗವರ್ನರ್ ಆಗಿ ಮತ್ತು ಪ್ಲಾನಿಂಗ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿ, ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿ, ವರ್ಲ್ಡ್ ಬ್ಯಾಂಕಲ್ಲಿ ಕೆಲಸ ಮಾಡಿ, ಅಲ್ಲೆಲ್ಲ ಅವ್ರಿಗೆ ಅನುಭವ ಏನಿತ್ತು ಅವರು ಉಪಯೋಗಿಸಿ 91ರ ಒಂದು ಸುಧಾರಣೆ, ಆರ್ಥಿಕ ಸುಧಾರಣೆಗಳು ಯಾವಾಗ ದೇಶ ಅತ್ಯಂತ ಒಂದು ಸಂಕಷ್ಟದ ಪರಿಸ್ಥಿತಿಲಿತ್ತು, ದೇಶದ ದಿಕ್ಕನ್ನೇ ಬದಲಾಯಿಸಿದರು. ಮತ್ತು ಒಂದು ಆಧುನಿಕ ಭಾರತ ಕಟ್ಟೋದಕ್ಕೆ ಮಹತ್ತರವಾದಂಥ ಪಾತ್ರ. ಮತ್ತು 10 ವರ್ಷ ಪ್ರಧಾನಮಂತ್ರಿಯಾಗಿ ಬಹುಶಃ ಇವತ್ತು ಏನೇನು ಕೆಲಸ ಮಾಡಿದರೆ ಅದು ಇವತ್ತು ಕೂಡ ಶಾಶ್ವತವಾಗಿ ಉಳಿದಿದೆ. ಏನು ಅವರು 10 ವರ್ಷ ಪ್ರಧಾನಮಂತ್ರಿಗಳಾಗಿ ಅನೇಕ ಯೋಜನೆಗಳು ಬಡ ಜನರ ಪರವಾಗಿ, ಸಾಮಾನ್ಯ ಜನರ ಪರವಾಗಿ, ಇವತ್ತು ಆಧಾರನ ತಗೊಂಡ್ಬಂದಿರತಕ್ಕಂಥದ್ದು ಅವರೇ. ಮತ್ತು ಅವರ ಕಾಲದಲ್ಲಿ ಮಾಹಿತಿ ಹಕ್ಕು ಕಾಯ್ದೆಯನ್ನು ರಾಷ್ಟ್ರ ಮಟ್ಟದಲ್ಲಿ ಅನುಷ್ಠಾನ ಮಾಡಿದ್ರು. ಆರೋಗ್ಯ ಹಕ್ಕು ಕಾಯ್ದೆ ಅಂದರೆ ಆರೋಗ್ಯ ಹಕ್ಕಲ್ಲ, ನಮ್ಮ ಆಹಾರ ಹಕ್ಕಿನ ಕಾಯ್ದೆ, right to food, right to education, ಮತ್ತು ಭಾಳ ಮುಖ್ಯವಾಗಿ ಏನು ಉದ್ಯೋಗ ಖಾತ್ರಿ ಯೋಜನೆ. ಈ ರೀತಿಯಾಗಿ ಹೇಳಬೇಕಾದ್ರೆ ತುಂಬ ಹೇಳ್ಬೋದು. ಆದರೆ ವಿಶೇಷವಾಗಿ ಏನಂತ ಹೇಳಿದ್ರೆ ಬಹಳ ಸರಳ ವ್ಯಕ್ತಿ, ಯಾವುದೇ ಆಡಂಬರ ಇಲ್ಲ, ಯಾವುದೇ ಅಪೇಕ್ಷೆ ಇಲ್ಲ, ಯಾವುದೇ ಅಧಿಕಾರದ ಹಾಹಾಕಾರ ಇಲ್ಲ, ಯಾರ ಮೇಲೂ ದ್ವೇಷದ ರಾಜಕಾರಣ ಮಾಡಲಿಲ್ಲ. ಒಂದು ದೇಶದಲ್ಲಿ ಅವರಿದ್ದಾಗ ಒಂದು ಮುಕ್ತ ವಾತಾವರಣ ಇತ್ತು ದೇಶದಲ್ಲಿ. ಯಾರು ಏನು ಬೇಕಾದರೂ ಹೇಳ್ಬೋದಾಗಿತ್ತು, ಯಾರು ಏನು ಬೇಕಾದರೂ ಮಾತಾಡ್ಬೋದಾಗಿತ್ತು. ಆ ರೀತಿಯಾದಂಥ ಒಂದು ಪ್ರಜಾಪ್ರಭುತ್ವದ ಒಂದು ಎತ್ತಿ ಹಿಡಿದಂಥ ಒಬ್ಬ ಪ್ರಧಾನಮಂತ್ರಿ. ಯಾವ ಭಯದ ವಾತಾವರಣ ಇರಲಿಲ್ಲ. ಮತ್ತು ಮಾಧ್ಯಮ ಕ್ಷೇತ್ರ ಇರ್ಬೋದು, ಕೈಗಾರಿಕಾ ಕ್ಷೇತ್ರ ಇರ್ಬೋದು, ಎಲ್ಲ ಕ್ಷೇತ್ರದಲ್ಲೂ ಮುಕ್ತವಾಗಿ ಜನರು ತಮ್ಮ ಅಭಿಪ್ರಾಯಗಳನ್ನು ಹೇಳುವಂಥದ್ದು, ವಿರೋಧ ಪಕ್ಷದವರು ಆಡಳಿತ ಪಕ್ಷದ ಮೇಲೆ ಯಾವ ರೀತಿಯಾಗಿ ಎಷ್ಟೊಂದು ಟೀಕೆಗಳು ಮಾಡೋರು. ಆದರೆ ಅವರು ಆ ಪ್ರಧಾನಮಂತ್ರಿಯಾಗಿ ಯಾರ ಮೇಲೂ ಕೂಡ ಒಂದು ದ್ವೇಷ ಸಾಧಿಸುವಂಥದ್ದಾಗಲಿ ಅಥವಾ ಒಂದು ಕೆಟ್ಟ ರೀತಿಯಾಗಿ ವರ್ತಿಸುವಂಥದ್ದಾಗಲಿ ಮಾಡಲೇ ಇಲ್ಲ. ಮತ್ತು ಅತ್ಯಂತ ಸಂಭಾವಿತ, ಸರಳ, ಸಜ್ಜನಿಕೆ, ಬುದ್ಧಿಜೀವಿ ಮತ್ತು ದೇಶಭಕ್ತ ಅದೇ ದೇಶದ ಬಗ್ಗೆ ಅಪಾರವಾದಂಥ ಭಕ್ತಿ. ಅದರ ಒಬ್ಬ ಸಿಖ್, ಒಂದು ಅಲ್ಪಸಂಖ್ಯಾತ ಸಮುದಾಯದವರು, ಅವರು ಈ ದೇಶದ ಪ್ರಧಾನಮಂತ್ರಿ ಆದರು. ಸೊ ಇದೆಲ್ಲ ನಿಜವಾಗ್ಲೂ ಅವ್ರ ಬಗ್ಗೆ ನಾವು ಬಹುಶಃ ಇತಿಹಾಸ ಅವರೇ ಹೇಳಿದರು, ನನ್ನ ಬಗ್ಗೆ ಇತಿಹಾಸ ಸರಿಯಾದ ರೀತಿಯಲ್ಲಿ ನೋಡ್ತದೆ ಅಂತ ಅವರೇ ಹೇಳಿದರು. ನನಗೂ ಅದೇ ಅನಿಸುತ್ತೆ. ಅನೇಕ ಜನ ಏನೇನೋ ಟಿಪ್ಪಣಿಗಳು ಮಾಡಿದರು, ಆದರೆ ಇತಿಹಾಸ ಪುಸ್ತಕಗಳು ಬರೆದಾಗ ಮನಮೋಹನ್ ಸಿಂಗ್ ಒಬ್ಬ ಮಹಾನ್ ಪ್ರಧಾನಮಂತ್ರಿ ಮತ್ತು ಒಬ್ಬ ಮಹಾನ್ ದೇಶದ ಮಹಾನ್ ಒಬ್ಬ ನಾಯಕ ಮತ್ತು ದೇಶಕ್ಕೋಸ್ಕರ ದೊಡ್ಡ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂತ ಕೂಡ ಇತಿಹಾಸದಲ್ಲಿ ಬರ್ತದೆ ಅಂತ ನನಗೆ ವಿಶ್ವಾಸ ಇದೆ. ಆದ್ದರಿಂದ ಅವರ ಬಗ್ಗೆ ನನ್ನ ಒಂದು ಏನು ನನ್ನ ನಮನಗಳನ್ನು ಸಲ್ಲಿಸ್ತೀನಿ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೂಡ ನಾನು ಕೋರ್ತೀನಿ.
ಒಂದು ಐತಿಹಾಸಿಕ ಸಮಾವೇಶ ನಡೀತಾ ಇರುವಂತಹ ಸಂದರ್ಭದಲ್ಲಿ ಈ ತರ ಒಂದು ಘಟನೆ ಆಗಿದೆ ಅಂತ ಎಷ್ಟು ಬೇಜಾರಾಗಿದೆ.
ನೋಡಿ ಇವೆಲ್ಲ ನಾವು ಅಂದರೆ ಒಂದು ರೀತಿ ನಾವೆಲ್ಲ ಸೇರಿದ್ದು, ಎಲ್ಲ ಸೇರೋ ಸಂದರ್ಭದಲ್ಲಿ ಅವರು ಇಂಥ ಸುದ್ದಿ ಬಂದಾಗ ಬಹುಶಃ ಎಲ್ಲರೂ ಕೂಡ ಅವ್ರ ಬಗ್ಗೆ ಮಾತಾಡೋಕೆ ಹಂಚ್ಕೊಳ್ಳೋಕೆ ಅವಕಾಶ ಆಯಿತು. ಅದರಿಂದ ನಮಗೆ ಒಂದು ರೀತಿ ಇವತ್ತು ನಿನ್ನೆ ಮಹಾತ್ಮ ಗಾಂಧಿ ಅವರ 100ನೇ ವರ್ಷದ AICC ಅಧಿವೇಶನ ಅಧ್ಯಕ್ಷರಾಗಿ ಅವರು ಏನು ಬೆಳಗಾವಿಯಲ್ಲಿ ಇದ್ದರು, ಬಂದಿದ್ದರು, ಅದನ್ನು ಸ್ಮರಣೆ ಮಾಡುವಂಥ ಸಮಯ ಎಲ್ಲರೂ ಸೇರಿದರು. ಅವತ್ತು ರಾತ್ರಿ, ನೆನ್ನೆ ರಾತ್ರಿ ನಾವೆಲ್ಲ ಊಟಕ್ಕೆ ಸೇರಿದ್ದು. ಆ ಸಂದರ್ಭ ಸುದ್ದಿ ಗೊತ್ತಾಯಿತು ಅವ್ರು ಹುಷಾರಿಲ್ಲ ಅಂತ, ಕ್ರಿಟಿಕಲ್ ಇದ್ದಾರೆ ಅಂತ, ಆಮೇಲೆ ಅವರು ತೀರ್ಕೊಂಡಿದ್ದಾರೆ ಅಂತ ಗೊತ್ತಾಯಿತು. ಆದರೆ ಅದು ಯಾವುದು ಇದಕ್ಕೂ ಅದಕ್ಕೂ ಏನು ಸಂಬಂಧ ಇಲ್ಲ ನಮಗೇನು. ಅದರಿಂದ ಏನು ನಮ್ಮ ಏನು ಒಂದು ರೀತಿ ಎಲ್ಲರೂ ಸೇರಿ ಅವರ ಬಗ್ಗೆ ಮಾತನಾಡ್ಕೊಳ್ಳೋದಕ್ಕೆ, ಹಂಚ್ಕೊಳ್ಳೋದು ಕೂಡ ಒಂದು ಅವಕಾಶ ಆಯಿತು.
ತಮ್ಮ ಏನಾದರೂ ವೈಯಕ್ತಿಕ ಒಡನಾಟ ಏನಾದರೂ ಅವ್ರ ಜೊತೆ ಏನಾದರೂ ಹಿಂದೆ ಅನುಭವಗಳು?
ನನಗೆ ಸ್ವಲ್ಪ ಮಟ್ಟಿಗೆ ಮಾತ್ರ ನಾನು ಅವರು ರಾಜ್ಯಸಭಾ ಅಲ್ಲಿ ಇದ್ದಾಗ ಅವರು ವಿರೋಧ ಪಕ್ಷ ನಾಯಕರಾಗಿದ್ದರು ಮತ್ತು ಆ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ಒಬ್ಬ ನಾಯಕರಾಗಿ ನನಗೆ ಒಂದು 3-4 ಬಾರಿ ಭೇಟಿಯಾಗಿದ್ದೆ. ಮತ್ತು ಪ್ರಧಾನಮಂತ್ರಿಯಾಗಿದ್ದಾಗ ಒಂದೆರಡು ಬಾರಿ ಭೇಟಿಯಾಗಿದ್ದು. ಬಹಳ ಏನಂತ ಹೇಳಿದ್ರೆ ಅವರು ಬಹಳ ಸಿಂಪಲ್ಲು. ಒಂದ್ಸಲ ನಾನು ಅವ್ರನ್ನ ಏರ್ಪೋರ್ಟಿಂದ ಪಿಕಪ್ ಮಾಡೋಕ್ಕೆ ಹೋಗಿದ್ದೆ. ಅವರು ಅವಾಗ ವಿರೋಧ ಪಕ್ಷ ನಾಯಕರಾಗಿದ್ದರು. ಆದರೆ ಎಷ್ಟು ಸರಳವಾಗಿ ನಮ್ಮ ಜೊತೆಯಲ್ಲಿ ಬಂದರು ಅಂತ ಹೇಳಿದ್ರೆ ಗೊತ್ತೇ ಆಗೋದಿಲ್ಲ. ಒಬ್ಬ ದೊಡ್ಡ ವ್ಯಕ್ತಿ, ಮೇಧಾವಿ, ಬುದ್ಧಿಜೀವಿ ಮತ್ತು ದೇಶದ ಒಬ್ಬ ಮಹಾನ್, ಅಂದರೆ ಏನೂ ಇರಲಿಲ್ಲ. ಅಂದರೆ ಸರಳತೆಯಲ್ಲಿ ಸರಳತೆ. ನನಗನ್ಸುತ್ತೆ ಅವ್ರಿಗಿಂತ ಸರಳವಾದಂಥ ವ್ಯಕ್ತಿ ಇನ್ಯಾರಿರಲಿಲ್ಲ. ಅವ್ರಿಗಿಂತ ಸಿಂಪಲ್ ಮನುಷ್ಯ ಮತ್ತು ಏನು ಅವ್ರಿಗೆ ಯಾವುದೇ ಆಸೆಗಳಿರಲಿಲ್ಲ. ಸೊ ಅಷ್ಟೇ ನಾನು ಕೊಂಚ ಅನುಭವ ಅವ್ರ ಜೊತೆ ನಾನು ಹಂಚ್ಕೊಂಡಿರುವಂಥದ್ದು. ಮತ್ತು ಬೇರೆ ಸಂದರ್ಭಗಳೆಲ್ಲ ನಾನು ನೋಡಿದ್ದೀನಿ, ಅವರ ವರ್ತನೆಗಳು ನೋಡಿದ್ದೀನಿ ಹತ್ತಿರದಿಂದ. ಕಾರ್ಯಕ್ರಮಗಳಲ್ಲಿ ಬಹಳ ಒಳ್ಳೆಯ ರೀತಿಯಲ್ಲಿ ಅವ್ರು ವರ್ತಿಸ್ತಾ ಇದ್ರು, ಗೌರವಿಸ್ತಾ ಇದ್ರು ಅಂತ ಹೇಳ್ಬೋದು.